27 ಅಕ್ಟೋಬರ್ 2025ರಂದು JSW CSR ಯೋಜನೆಯಡಿಯಲ್ಲಿ 75 ಲಕ್ಷ ರು ಅನುದಾನದಡಿಯಲ್ಲಿ ಬಳ್ಳಾರಿ ಜಿಲ್ಲಾ ಸಂಸದರಾದ ಈ.ತುಕಾರಾಂ ರವರು ಹಂಪಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಭೂಮಿಪೂಜೆ ನೆರವೇರಿಸಿ, ನಂತರ ಮೊತಲಕುಂಟ ಗ್ರಾಮದಲ್ಲಿ 115.71 ಲಕ್ಷ ಅನುದಾನ ವೆಚ್ಚದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನ 7 ಕೊಠಡಿಗಳ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ, ನಂತರ ಬೊಮ್ಮಲಗುಂಡ ಗ್ರಾಮದಲ್ಲಿ 100 ಲಕ್ಷ ಅನುದಾನ ವೆಚ್ಚದಲ್ಲಿ ಚೆಕ್ ಡ್ಯಾಂ ಉದ್ಘಾಟನೆ ನೆರವೇರಿಸಿ, ನಂತರ GL ಹಳ್ಳಿ ಗ್ರಾಮದಲ್ಲಿ ಚೋರನೂರು ಬಳ್ಳಾರಿ ನೂತನ ಮಾರ್ಗದ ಬಸ್ ಚಾಲನೆ ನೀಡಿದರು. ನಂತರ ನಾಗೇನಹಳ್ಳಿಯಲ್ಲಿ 5 ಲಕ್ಷ ವೆಚ್ಚದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ದೇವರ್ಲಹಳ್ಳಿ ಗ್ರಾಮದಲ್ಲಿ 19 ಲಕ್ಷ ವೆಚ್ಚದಲ್ಲಿ ನೂತನ ಅಂಗನವಾಡಿ ಕೇಂದ್ರದ ಉದ್ಘಾಟನೆ ನೆರವೇರಿಸಿ, ಯರಮನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಕ್ರೀಡಾ ಸಾಮಗ್ರಿಗಳ ವಿತರಣೆ, ಯರದಮನಹಳ್ಳಿ ನಾಗೇನಹಳ್ಳಿ ಮುಖ್ಯ ರಸ್ತೆ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ನೀಡಿದರು. ನಂತರ ಸ್ವಾಮಿಹಳ್ಳಿ ಗ್ರಾಮದಲ್ಲಿ 200 ಲಕ್ಷ ಅನುದಾನ ಮೊತ್ತದಲ್ಲಿ ನೂತನ ಕೆರೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ, ನಂತರ 10 ಲಕ್ಷ ವೆಚ್ಚದಲ್ಲಿ ಮಾರಮ್ಮ ದೇವಸ್ಥಾನ ಭೂಮಿ ಪೂಜೆ ಹಾಗೂ 12 ಲಕ್ಷ ಅನುದಾನ ಮೊತ್ತದಲ್ಲಿ ನೂತನ ಬಸ್ ನಿಲ್ದಾಣದ ಉದ್ಘಾಟನೆ ಕಾರ್ಯವನ್ನು ನೆರವೇರಿಸಿದರು. ನಂತರ ತುಂಬಗುಡ್ಡಿ ಗ್ರಾಮದಲ್ಲಿ 100 ಲಕ್ಷ ಮೊತ್ತದಲ್ಲಿ ಶಾದಿ ಮಹಲ್ ಕಾಮಗಾರಿ ಭೂಮಿ ಪೂಜೆ, 75 ಲಕ್ಷ ವೆಚ್ಚದಲ್ಲಿ ಬಂಡ್ರಿ ನೂತನ ಗ್ರಾಮ ಪಂಚಾಯಿತಿ ಕಚೇರಿ ಉದ್ಘಾಟನೆ, ನಂತರ ಚೋರನೂರು ಆರೋಗ್ಯ ಸಮುದಾಯ ಕೇಂದ್ರಕ್ಕೆ ನೂತನ ಆಂಬ್ಯುಲೆನ್ಸ್ ಹಸ್ತಾಂತರಿಸಿದರು. ಬಂಡ್ರಿ ಗ್ರಾಮದಲ್ಲಿ 20 ಲಕ್ಷ ವೆಚ್ಚದಲ್ಲಿ ನೂತನ ಗ್ರಂಥಾಲಯ ಕಾಮಗಾರಿ ಭೂಮಿ ಪೂಜೆ, ನಂತರ 9.57 ಲಕ್ಷ ವೆಚ್ಚದಲ್ಲಿ ನೂತನ ಬಸ್ ನಿಲ್ದಾಣದ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್, ಶಿಕ್ಷಣಾಧಿಕಾರಿ ಅಯ್ಯರಕ್ಕಿ, ನೀರಾವರಿ ಇಲಾಖೆ ಅಧಿಕಾರಿ ಪರಮೇಶ್ವರಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಾಳೆಗಾರ್, A2Z TV, Sandur taluk.
ಕೃಷ್ಣನಗರದಾಗ ಏನ್ ಶಾಲೆ ಮಾಡಿ ಅಂತ ಶಾಲೆ ಮಾಡ್ತಾ ಇದೀವಿ ಇಲ್ಲಿ. ಮಾದರಿ ಶಾಲೆ ಇಲ್ಲಿ ಎಲ್ಲ ಮಾದರಿ ಶಾಲೆ, ಮಾದರಿ ಅಂಗನವಾಡಿ. ಆಮೇಲೆ ನಮ್ದು ಟವರ್ ಕೂಡ ನಾನೇ ಮಾಡ್ಕೊಟ್ಟೆ ಇಲ್ಲಿಗೆ. ಆಮೇಲೆ ಶಾಶ್ವತವಾದ ಕುಡಿಯೋ ನೀರು 160 ಕೋಟಿ ವೆಚ್ಚದಲ್ಲಿ ನಡಗುರ್ತಿ ಸೇರಿದಂತೆ 58 ಹಳ್ಳಿಗೆ ಡ್ಯಾಮ್ ನೀರು ಪೈಪ್ಲೈನ್ ಮಾಡಕತ್ತಾರಲ್ಲ, ಇದು ಇತಿಹಾಸ. ಇದು ಸಂತೋಷ್ ಲಾಡ್ ಸಾಹೇಬ್ರದ್ದು, ನಮ್ದು, ಈಗ MLA ಅನ್ನಪೂರ್ಣಮ್ಮಂದು, ಎಲ್ಲ ದೈವರ್ತದ್ದು. ಕರೆಕ್ಟ್ ಏನಪ್ಪಾ? 1 ಕೋಟಿ 20 ಲಕ್ಷ. ಅಲ್ಲಿಂದ ಡಬಲ್ ರೋಡ್ 5.5, ಇಲ್ಲಿ 3.75 ರೀಕಾರ್ಪೆಟ್. ಎಲ್ಲೆಲ್ಲಿ ನೀರ್ ನಿಂತವ, ಎಲ್ಲೆಲ್ಲಿ ಡಾಂಬರ್ ಹೋಗೈತೆ, ಇಲ್ಲೆಲ್ಲಿಂದ ಸುಸಜ್ಜಿತವಾದ ರಸ್ತೆ. ಇವತ್ತು ಸಾಮಳ್ಳಿ ಕ್ರಾಸ್ ಲಿಂದ ಅಪ್ ಟು ನಾಗೇನಹಳ್ಳಿ ಎಲ್ಲರ ಆಶೀರ್ವಾದದಿಂದ ಆಗಿದೆ. ಸಂತೋಷ ಏನಪ್ಪಾ? ಎಲ್ಲ ಗ್ರೌಂಡ್ಗಳು ಏನದಾವ ಎಲ್ಲ ಬರ್ಕೊಳ್ಳಿ, ಎಲ್ಲದು NREG ಒಳಗ್ ಮಾಡಿಸ್ರಿ. ಎಲ್ಲ NREG ಒಳಗ್ ಹಾಕ್ರಿ. ಆಮೇಲೆ MP grant, MLA ಗ್ರಾಂಟ್ನಾಗ ಹಾಕ್ರಿ. ಸುಮ್ಮನೆ ಗುಡಿಗಳಿಗೆ ಬಿಡ್ರಿ, ಎಲ್ಲ ಸಾಕು ಗುಡಿಗಳು, ಮಕ್ಕಳ ಭವಿಷ್ಯ ಕಟ್ರಿ. ಅದೇ 5 ಲಕ್ಷ ಕೊಟ್ರಿ ಎಂತ ಒಳ್ಳೆ ಗ್ರೌಂಡ್ ಆಗ್ತದೆ. ಅದು ಉಣ್ಣಿಟ್ರಿ, ಅದು ಮಾಡ್ಸೋಣ, ಡೆಮಾಲಿಷ್ ಮಾಡ್ಸೋಣ. ಬಟ್ ಇದೆಲ್ಲ ಗ್ರೌಂಡ್ ಮಾಡ್ರಿ ಎಲ್ಲ ಕಂಪ್ಲೀಟ್ ಆಗಿ.
ಇರೇ NRG ಒಳಗೆ ತಗೊಳ್ರಿ, ಎಲ್ಲರೂ ಮಾಡಿಸಿ, ಚೆನ್ನಾಗಿ ಮಾಡಿ. ಸುಮ್ಮನೆ ರೀ, ಏನ್ ಬೇಕಾದ್ರೆ ಹೂಳ್ ತೆಗಿತೀವಿ ಗೀಳ್ ತೆಗಿತೀವಿ, ಕಾಳು ಬಿಲ್ಗಳು ಬರ್ಕೊಂಡು ತಿಂತಾರೆ. ಇಂಥವೆಲ್ಲ ಮಾಡಿದ್ರೆ ಮಕ್ಕಳಿಗೆ ಒಳ್ಳೇದ ನೋಡಿ. ಎಲ್ಲೆಂತ ಆಡ್ಬೇಕಿದ್ದದು ಅರ್ಥ ಆಯ್ತಾ ಇಲ್ಲ? ಇದನ್ನೇ ಸಾವಿರ ಸರಿ ಹೇಳ್ತದೀವಿ ನಾವು. ಈ ಸುಮ್ಮನೆ ಇಟ್ಕೊಂಡು ಮೆಟೀರಿಯಲ್ ಇಟ್ಕೋಬೇಕು, ಅರ್ಥ ಆಯ್ತಾ ಇಲ್ಲ? MP MLA ಗ್ರಾಂಟ್ನಾಗೆ ಇದು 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 ಇಟ್ಕೊಳಕ್ ಹೇಳಿ, ಪ್ಲಸ್ NRG ಇದೆಲ್ಲ ಇಟ್ಕೊಳಕ್ ಹೇಳಿ ಎಲ್ಲ.
ಸರ್. ಸರ್, ಒಂದು ಮಾತು ಹೇಳ್ತೀನಿ.
ಹೇಳು.
ಇದು ಡೆಮಿಷನ್ ಮಾಡೋದು ಬೇಡ. ಹಿಂದೆ ನಮ್ಮ ಜಾಗ ಐತೆ, ನಮ್ಮ ದಣಿ ತಗೊಂಡ್ರೆ ಜಾಗ ಐತೆ, ಅದಕ್ಕೊಂದು ಸ್ವಲ್ಪ ಮೆಟೀರಿಯಲ್ ಇರ್ಬೇಕು ಸರ್.
ಆಯ್ತು, ಮಾಡೋಣ.
ಅಂದ್ರ ಹಂಗಲ್ಲ ಸರ್, ಅದಕ್ಕೆ ಸ್ವಲ್ಪ ಅದು ವೇಸ್ಟ್ ಮೆಟೀರಿಯಲ್ ಇರ್ಬೇಕು ಸರ್ ಅದಕ್ಕೆ.
ಅಲ್ಲ, ಒಳ್ಳೇದೇ. ಈಗ ಸಮತಟ್ಟು ಮಾಡ್ಲಿಕ್ಕೆ NRG ಜಾಗ ಐತೆ. ನೀವು ಸಮತಟ್ಟು ಮಾಡಿದ್ನಪ್ಪ ಅಂದ್ರೆ ನಾನೇ ಗ್ರೌಂಡ್ ಮಾಡ್ಕೊಡ್ತೀನಿ. ಅದನ್ನೇನ್ ಮಾಡಿ, ಒಂದ್ ಕೆಲಸ ಮಾಡಿ, ಅವ್ನು ಹೇಳೋದು ಹೊಲ ಕರೆಕ್ಟ್ ಐತೆ. ಆ ಕಡೆ ಕಟ್ಕೊಂಡು ಈ ಕಡೆ ಓಪನ್ ಮಾಡ್ಕೊಂಬಿಡ್ರಿ, ಸ್ಟೇಜ್ ಕರೆಕ್ಟ್ ಆಗ್ತತಿ ಈ ಕಡೆಗೆ.
ಹ್ಞೂ ಸರ್, ಹಂಗ್ ಮಾಡ್ರಿ.
ಆ?
ಎರಡು ಕಡೆಗೆ ಓಪನ್ ಮಾಡ್ಲಿ ಸರ್.
ಹಂಗಲ್ಲೋ, ಈ ಕಡೆಗೆ ಓಪನ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗ್ ಆಗ್ತದಲ್ಲ. ಇದನ್ನ ಆ ಕಡೆ ಬದ್ಲು ಈ ಕಡೆಗೆ ಓಪನ್ ಮಾಡ್ಕೊಂಡ್ ಚೆನ್ನಾಗ್ ಆಗ್ತತೆ.
ಹ್ಞೂ ಸರ್.
ಒಟ್ಟ ಎರಡು ಕಡೆಗೆ ಬಿಟ್ಕೊಂಡ್ಬಿಟ್ರೆ ಚೆನ್ನಾಗಾಗ್ತದೆ. ಎಲ್ಲ ಮಾಡಿಸಿ ಒಟ್ಟ ನೋಡ್ರಿ, ಬಟ್ ಯೂಸ್ ಮಾಡ್ಕೊಳ್ಳಿ ಅಷ್ಟೇ ಅದನ್ನ.
ಹ್ಞೂ ಸರ್. ಸರ್.
ಅಲ್ಲೋ, ಪಕ್ಕದ ಗ್ರೌಂಡ್ ಐತೆ ಅಂತಲ್ಲ ಅಲ್ಲಿ ಮಾಡ್ಕೊಳ್ಳಿ.
ಐತಲ್ಲ.
ನಾನೆಲ್ಲ ಸೊಂಡೂರಾಗ ದೊಡ್ಡ ದೊಡ್ಡ ಸ್ಟೇಡಿಯಂ ಮುಚ್ಚಿ ಮುಚ್ಚಿ ಮಾಡಿರೋ ಸ್ಟೇಡಿಯಂ ಅದನ್ನ ನೋಡೋ. ದಿಲ್ ಬೇಕು ಕೆಲಸ ಮಾಡೋದಕ್ಕೆ, ಹೃದಯ ಇರ್ಬೇಕು. ನೀವು ಹೋಗ್ರ, ಅಯ್ಯ ಕುಡ್ತಿ ಏಳು ಬೆಂಚ ಕಡೆಗೆ ಹೋಗ್ರಿ. ಅದು ಹೆಂಗೈತೆ ಊರು? ನಾನು 68 ಕೋಟಿ ಹಾಕಿದ್ರೆ ಏಳು ಬೆಂಚಿಗೆ ಇವತ್ತೊಂದು ಫೋನ್ ಮಾಡಿಲ್ಲ ನಾನು. ಅವ್ರ ಹಿಡ್ದವ್ರೆ ಕೆಲಸ ಮಾಡ್ಕೊಂಡಾರ ಎಲ್ಲರೂ. ಸೊ ಕುರ್ತಿಗೆ ಎಷ್ಟು ಹಾಕಿರ್ಬೋದು ಹೇಳು? 122 ಕೋಟಿ ಹಾಕಿನಿ, ಒಂದು ಫೋನ್ ಮಾಡಿಲ್ಲ ಅವ್ರಿಗೆ ಪಂಚಾಯತಿ ಮಾಡಕ್ಕೆ. ಇಲ್ಲಿ CC ರಸ್ತೆ ಫೋನ್ ಮಾಡ್ಬೇಕು, ಇದು ಪಂಚಾಯತಿ ಮಾಡ್ಬೇಕು, ಒಂದು ಗ್ರೌಂಡಿಗೆ ಪಂಚಾಯತಿ ಮಾಡ್ಬೇಕು. ನಾನು ಒಬ್ಬ MP MLA ಕಂಡ್ರು ನಮ್ದೆಲ್ಲ ಸಂವಿಧಾನ ವ್ಯವಸ್ಥೆ ನಾವೆಲ್ಲ ಮಾಡ್ತಕ್ಕಂಥ ಸದ್ಬಳಕೆ ಮಾಡ್ಕೊಳ್ಳಿ. ಈಗ ನೀವು MP MLA ಇದ್ದಂಗೆ ನೋಡಪ್ಪ, MPಗೆ ಏನ್ ಕೆಲಸ ಕೊಡ್ಬೇಕು, MLAಗೆ ಏನ್ ಕೆಲಸ ಕೊಡ್ಬೇಕು, ನಾವೇನ್ ಕೆಲಸ ಮಾಡ್ಕೋಬೇಕು, ಮಾಡ್ಕೊಳ್ಳಿ. ಈಗ ನಮ್ಮಿನ್ನ ಎಲ್ಲಿ ಕರಿಬೇಕಲ್ಲ ನೋಡಿ, ಇದೆಲ್ಲ ಯಾರು ಕೇಳಿದ್ರ? ನಾನೇ ಹೃದಯಪೂರ್ವಕವಾಗಿ 25 30 ವರ್ಷಕ್ಕೆ ಶುಗರ್ ಬರಕೈತೆ, ಗೊತ್ತಾಯ್ತಾ? ಯಾರಿಗೆ ಹೇಳ್ಕೋಬೇಕು? ಸ್ವಲ್ಪ ಸ್ವಲ್ಪ ಫಿಸಿಕಲ್ ಆಕ್ಟಿವಿಟೀಸ್ ಮಾಡಿದ್ರೆ ಮಕ್ಕಳು, ಇವತ್ತಿನ ಆರೋಗ್ಯವಂತ ಮಗುನೇ ನಾಳೆ ನಮ್ಮ ದೇಶದ ಪ್ರಜೆ ಇವತ್ತು, ಹೌದಾ ಅಲ್ಲಿ ಹೇಳಿ? ಇವತ್ತು ಈ ಮಗುನೇ ದೇಶದ ದೊಡ್ಡ ಪ್ರಜೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.